ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಮ್ಮು ಮದುವೆ ಆಗ್ತದೆ. ಬಟ್ ಅಮ್ಮು ಮದುವೆ ಆಗೋಕೆ ಸಾಕಷ್ಟು ರೀತಿಯ ಅಡೆತಡೆಗಳು, ಸಾಕಷ್ಟು ರೀತಿಯ ಟ್ವಿಸ್ಟ್ಗಳು ಇದೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಲ್ಲಭ ಅಮ್ಮಗೆ ಎಷ್ಟು ಹೇಳಿದ್ರು ಕೂಡ ಕೇಳ್ತಿಲ್ಲ. ಅವಳ ಪ್ರೀತಿಯ ಹುಡುಗ ಸಿದ್ಧಾರ್ಥ್ ನಿಜವಾಗ್ಲೂ ಒಳ್ಳೆಯವನಲ್ಲ ಅಂತ ಹೇಳಿ ತುಂಬಾ ಅರ್ಥ ಮಾಡಿಸ್ತಾರೆ. ಬಟ್ ಆದರೂ ಕೂಡ ಇಲ್ಲಿ ವಲ್ಲಭನ ಮಾತನ್ನ ನಂಬುವುದಕ್ಕೆ ರೆಡಿ ಇಲ್ಲ ಇಲ್ಲಿ ಅಮ್ಮು ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಮೀನಾ ಕೂಡ ಹೇಳ್ತಾಳೆ, ನಿನ್ನ ಪ್ರೀತಿ ಸರಿ ಇಲ್ಲ, ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡ್ತಿರೋ ಹುಡುಗ ಒಳ್ಳೆಯವನಲ್ಲ ಅಂತ. ಬಟ್ ಆದರೂ ಕೂಡ ಆ ಮಾತನ್ನ ನಂಬುವುದಕ್ಕೆ ರೆಡಿ ಇಲ್ಲ ಇಲ್ಲಿ ಅಮ್ಮು. ಆದರೆ ಇಲ್ಲದ್ರ ನಡುವೆ ಇಲ್ಲಿ ಅವರ ತಂದೆ ಕೊನೆಗೂ ಅಮ್ಮು ಮದುವೆ ಫಿಕ್ಸ್ ಮಾಡೇ ಬಿಡ್ತಾರೆ. ಜಸ್ಟ್ ಒಂದು ವಾರದಲ್ಲಿ ಅವಳ ಮದುವೆ ಇದೆ. ಅದರ ಜೊತೆಗೆ ಇಲ್ಲಿ ಅವ್ರ ತಂದೆಗೆ ಒಂದು ರೀತಿಯಲ್ಲಿ ಸಣ್ಣದಾಗಿ ಹಾರ್ಟ್ ಅಟ್ಯಾಕ್ ಕೂಡ ಆಗುತ್ತೆ. ಇದರಿಂದಾಗಿ ನಿಜವಾಗ್ಲೂ ಹೆದರ್ಕೊಂಡೇ ಬಿಡ್ತಾಳೆ ಅಮ್ಮು. ಹಾಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಮದುವೆಗೆ ಆಕೆ ಬೇಡ ಅಂತ ಹೇಳ್ತಿಲ್ಲ. ಜೊತೆಗೆ ಸಿದ್ಧಾರ್ಥನ ಕೂಡ ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಸಿದ್ಧಾರ್ಥ ಹತ್ರ ಬಂದಿದೆ, ಕೊನೆಗೂ ನೀನು ಮನೇಲಿ ಬಂದು ಮಾತಾಡಲಿಲ್ಲ, ನನ್ನ ಮದುವೆ ಜಸ್ಟ್ ಇನ್ 3 ದಿನದಲ್ಲಿ ನನ್ನ ಮದುವೆ ಇದೆ, ಈಗಲಾದರೂ ಬಂದು ನೀನು ನನ್ನ ಮದುವೆ ವಿಷಯನ ಮಾತಾಡಬೇಕು, ನೀನು ನನ್ನ ತಂದೆ ಹತ್ರ ನಿಮ್ಮಮ್ಮನಾರು ಕರ್ಕೊಂಡು ಬಾ, ಸಂಬಂಧಿಕರನ್ನಾದರೂ ಕರ್ಕೊಂಡು ಬಾ, ಏನು ಮಾಡ್ತೀಯೋ ಗೊತ್ತಿಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾಳೆ ಅಮ್ಮು. ಅಲ್ಲಿ ಮನೆಯಲ್ಲಿ ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ನಡೀತದೆ. ಅರಿಶಿನ ಶಾಸ್ತ್ರ ಆಗ್ತದೆ. ಜೊತೆಗೆ ಮನೆ ಮುಂದೆ ಎಲ್ಲರನ್ನ ಕೂಡ ಕರೆದು ಮದುವೆಯ ಎಲ್ಲ ಶಾಸ್ತ್ರಗಳನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಬಟ್ ಆ ಒಂದು ಸಂಭ್ರಮದಲ್ಲಿ ಭಾಗಿಯಾಗುವುದಕ್ಕೆ ಇಲ್ಲಿ ಗಿಜ್ಜ ಅವರ ಫ್ಯಾಮಿಲಿಯಿಂದ ಆಗ್ತಿಲ್ಲ. ಬಟ್ ಅಮ್ಮಗೆ ಒಳ್ಳೇದಾಗಲಿ ಅಂತಾನೆ ಎಲ್ಲರೂ ಕೂಡ ಬಯಸ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಸಿದ್ಧಾರ್ಥ ಮನೆಗೆ ಡೆಲಿವರಿ ಬಾಯ್ ಆಗಿ ಎಂಟ್ರಿ ಕೊಟ್ಟು ಅಮ್ಮು ಹತ್ರ ಇರೋದು ಒಂದೇ ಹಾದಿ, ನೀನು ನಾನು ಓಡ್ ಹೋಗ್ಬಿಡೋಣ ಬಾ, ಓಡ್ ಹೋಗಿ ಮದುವೆ ಆಗೋಣ ಅಂತ ಹೇಳ್ತಿದ್ದಾರೆ. ಬಟ್ ವಲ್ಲಭ ಅಲ್ಲೇ ಇದ್ದಿದ್ದೆ. ನಿಜವಾಗ್ಲೂ ಮತ್ತು ಟಕ್ಕರ್ ಕೊಡ್ತಿದ್ದಾರೆ ಸಿದ್ಧಾರ್ಥ್ ಮತ್ತೆ ಅಮ್ಮುಗೆ. ಪ್ರತಿ ಹಂತದಲ್ಲೂ ಕೂಡ ಇಲ್ಲಿ ವಲ್ಲಭನೇ ಅಮ್ಮುನ ಕಾಪಾಡ್ತಿದ್ದಾರೆ. ಬಟ್ ಮದುವೆ ಆಗುತ್ತೆ, ಬಟ್ ವಲ್ಲಭ ಜೊತೆ. ಬಟ್ ಹೇಗೆ, ಮುಂದಿನ ವಿಡಿಯೋದಲ್ಲಿ.